ಹೇಳ್ರಿ ಸರ್.
ಸರ್ ನಮಸ್ಕಾರ, ಅದು ಇಟ್ಟಿಗೆ ಫ್ಯಾಕ್ಟ್ರಿ ಕಳಿಸಿದಿಲ್ಲ, ಏನು ವಿಷಯ?
ಅದಕ್ಕೆ ನಾಲ್ವರು ಲೇಬರ್ ಬೇಕಾಯ್ತು ಸರ್ ನನಗೆ.
ಸರ್, ಲೇಡೀಸಾ ಬಾಯ್ಸ್ ಆಗ್ಬೇಕು ಸರ್?
ಅದು ಜೆಂಟ್ಸ್ ಬಾಯ್ಸ್ ಯಾರಾದ್ರೂ ಆಗ್ಲಿ, ಫ್ಯಾಮಿಲಿ ಇಬ್ರು ಇದ್ರು ಕೂಡ ನಡಿತೈತೆ. ಅವ್ರ ಗಂಡ ಹೆಂಡತಿ ಗಂಡ ಹೆಂಡತಿ ಇದ್ರು ಕೂಡ ನಡಿತೈತೆ.
ಸರ್, ಅವ್ರಿಗೆ ಯಾವ ರೀತಿ ಅಮೌಂಟು ತಿಂಗಳಿಗೆ?
ವಾರಕ್ಕೆ ಒಂದ್ ಸರ್ ಪೇಮೆಂಟ್ ಸರ್ ಅವ್ರಿಗೆ.
ವಾರಕ್ಕೆ ಲೆಕ್ಕನಾ? ಅವ್ರು ಏನು ಕೆಲಸ ಮಾಡ್ತಾರೆ ಹಂಗೆ ಇಷ್ಟೇ ಅಂತ ಏನಿರಲ್ಲ?
ಇಷ್ಟೇ ಇರೋಕಲ್ಲ, ಅದು ಬಾಕ್ಸ್ ಲೆಕ್ಕ ಇರ್ತೈತ್ರಿ ಅದು.
ಓಕೆ.
ಅದು ₹14 ಬಾಕ್ಸ್ ಕೊಡ್ತೀನಿ ನಾನು.
ಹಾಂ.
₹14 ಬಾಕ್ಸ್ ಅಂದ್ರೆ ಒಂದು ತಡು ಪಂಚ್ ಮಾಡಿದ್ರೆ 6 ಎಳ್ಳೆ ಬೀಳ್ತಾವ ನಮ್ದು ಅಂತ ಮಿಷನ್ ಅದು.
ಹಾಂ, ಓಕೆ.
ಅವ್ರಿಗೆ ಇರಕ ಸಪ್ರೇಟ್ ಮನೆಗಳು ಅದಾವ.
ಹಾಂ.
ಎಲ್ಲ ನೀರಿನ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ ಎಲ್ಲ ಫ್ರೀ ಇರ್ತೈತೆ ಅವ್ರಿಗೆ.
ಅವ್ರ ಕೆಲಸ ಎಷ್ಟು ಡೈಲಿ ಮಾಡ್ತಾರೆ ಅಷ್ಟು ಅಮೌಂಟ್ ದುಡಿಬೋದು ಒಂದು ದಿನಕ್ಕೆ.
ಅಷ್ಟೇ ಅಷ್ಟೇ, ಎಷ್ಟು ಆಗ್ಲಿ ಅಷ್ಟೇ.
ನೀವೇನು ಅಬ್ಜೆಕ್ಷನ್ ಹಾಕಲ್ಲ, ಇಷ್ಟೇ ಮಾಡಿ ಅಷ್ಟೇ ಮಾಡಿ ಅಂತ?
ಇಲ್ಲ ಇಲ್ರಿ ಇಲ್ರಿ.
ಅವ್ರು ಎಷ್ಟು ಆಗುತ್ತೋ ಅಷ್ಟು ಮಾಡಿ ಆರಾಮಾಗಿ ರೆಸ್ಟ್ ಮಾಡ್ಬೋದು.
ರೆಸ್ಟ್ ಮಾಡ್ಬೋದು.
ಹ್ಞೂ ಸರ್, ಎಲ್ಲಿ ಲೊಕೇಶನ್ ಇರೋದು ನಿಮ್ಮ ಫ್ಯಾಕ್ಟ್ರಿ?
ಬಳ್ಳಾರಿಲಿಂದ ಸಿರುಗುಪ್ಪ ರೋಡ್ ಸರ್, ಸೆಂಟ್ರ್ ದಮ್ಮೂರ್ ಅಂತ ಬರುತ್ತೆ ಅಲ್ಲಿ ಸರ್ ಇದು.
ಊರಿಂದ ಹೊರಗಿದೆ ಸರ್ ಅದು?
ಹಾ, ಮೇನ್ ರೋಡ್ ಹೈವೇಗೆ ಟಚ್ ಆಗೈತ್ರಿ ಅದು.
ಸರ್, ಅಲ್ಲಿ ಅಕ್ಕಪಕ್ಕ ಮನೆಗಳು ಇದಾವ ಅವ್ರು ಉಳ್ಕೊಳ್ಳೋ ವ್ಯವಸ್ಥೆಗೆಲ್ಲ?
ಇಲ್ಲ ಸರ್, ನಮ್ಮ ರೂಮ್ಗಳು ಅದಾವ.
ಅಲ್ಲ, ಅವರು ನಿಮ್ಮ ರೂಮ್ ಇದ್ರು ಅಕ್ಕಪಕ್ಕ ಮನೆಗಳು ಇದಾವ, ಅದೊಂದಷ್ಟು ಫ್ಯಾಕ್ಟ್ರಿ ಅಷ್ಟೇ ಇರೋದಂತ ಕೇಳಿದೆ.
ಫ್ಯಾಕ್ಟ್ರಿ ಇಲ್ಲ, ಫ್ಯಾಕ್ಟ್ರಿ ಅಂದೆ ಸಿಂಗಲ್ ಐತೆ.
ಅಲ್ಲಿ ಅಕ್ಕಪಕ್ಕ ಮನೆಗಳು ಏನೇನಿಲ್ಲ?
ಅಕ್ಕಪಕ್ಕ ಅಂದ್ರೆ ನಾವಿರೋ ಮನೆ ಒಂದ್ ಐತೆ.
ಹಾಂ ಹಾಂ, ನೀವು ಅಲ್ಲೇ ಇರ್ತೀರಾ?
ಹಾ, ನಾವ್ ಇಲ್ಲೇ ಇರ್ತೀವಿ.
ಹಾಂ ಹಾಂ ಹಾಂ.
ಮೇನ್ ರೋಡಿಗೆ ಎಂಟಿ ಅನ್ನತ್ತೆ ಇದು, ಜಾಯಿಂಟ್ ಐತೆ.
ಹಾಂ.
ಇದೊಂದು ಇನ್ಫಾರ್ಮೇಶನ್ ಸ್ವಲ್ಪ ಹೇಳ್ರಿ ಸರ್, ಯಾರನ್ನ ಇದ್ರೆ.
ಸರ್, ನಾಲ್ಕು ಜನ ಸಾಕೇನು ಜಾಸ್ತಿ ಜನ ಬಂದ್ರು ನಡೆಯುತ್ತಾ?
ಇಲ್ಲ, ನಾ 6 ಮಂದಿ ಇದ್ರೆ ನಡಿತೈತೆ. ಆಲ್ರೆಡಿ ಗುಲ್ಬರ್ಗದವರು ಇಬ್ರು ಅದಾರ ಇಲ್ಲಿ.
ಓಕೆ.
ಇನ್ನು 4 ಮಂದಿ ಆದ್ರೆ 6 ಮಂದಿ ಆದ್ರೆ ಸಾಕು ಸರ್ ಅದಕ್ಕೆ.
ಹ್ಞೂ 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 ಸರಿ, ಅಲ್ಲೇ ನಿಮ್ಮ ಬಳ್ಳಾರಿ ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ ಕರ್ನಾಟಕ ಎಲ್ಲಿಂದ ಬಂದ್ರೆ ನಡೆಯುತ್ತೆ ಕೆಲಸ?
ಯಾರನ್ನ ಎಲ್ಲಿಂದನ ಬರ್ಲಿ ಬಿಡ್ರಿ ಸರ್ ಅವ್ರು.
ಹಾಂ ಹಾಂ, ಬಂದ್ರೆ
ದುಡಿಯೋರಿಗೆ ಐತೆ, ನಾನ್ ರೊಕ್ಕ ಕೊಡೋದೈತೆ, ಅವ್ರು ದುಡಿತಾರ.
ಹೌದೌದು, ಅವ್ರು ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ನೀಟಾಗಿ ಮಾಡ್ಕೊಡ್ತಾರಲ್ಲ, ಏನು ತೊಂದರೆ ಇಲ್ಲ?
ಎಲ್ಲ ಕರೆಕ್ಟ್, ಫ್ಯಾಮಿಲಿಗೆ ಒಂದ್ ರೂಮ್ ಐತ್ರಿ.
ಊಟದ ವ್ಯವಸ್ಥೆ ಎಲ್ಲ ಅವ್ರದ್ದು ಸರ್ ಅದು?
ಎಲ್ಲ ಅವ್ರದ್ದು ಅವ್ರದ್ದು.
ಬಟ್ ನೀರಿಂದು ಉಳ್ಕೊಳ್ಳೋದು ಕರೆಂಟ್ ಮಾತ್ರ ನಿಮ್ಮದು?
ನಮ್ಮದು ಸರ್ ಅದು.
ಹಾಂ ಹಾಂ, ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಅಷ್ಟು ದುಡಿಮೆ ಅವ್ರದ್ದು, ಮತ್ತೆ ಎಷ್ಟು ಊಟ ಪಾಟ ಎಲ್ಲ ಖರ್ಚೆಲ್ಲ ಅವ್ರದ್ದೇ?
ಎಲ್ಲ ಎಲ್ಲ ಅವ್ರದ್ದೇ. ಸಂಡೇ ಮಾತ್ರ ನಾವು ಇದು ಕೊಡ್ತೀವಿ ಅವ್ರಿಗೆ.
ರಜೆ ಕೊಡ್ತೀರಾ?
ಪೇಮೆಂಟ್ ಮಾಡ್ಬಿಡ್ತೀವಿ ಸಂಡೇ.
ಹಾಂ ಹಾಂ ಹಾಂ, ವಾರ ವಾರ ಪೇಮೆಂಟ್ ಅವರಿಗೆ?
ವಾರ ವಾರ ಪೇಮೆಂಟ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ರೂಮ್ ವ್ಯವಸ್ಥೆ ಅವರೆಲ್ಲ ಸ್ವಲ್ಪ ನೀಟಾಗಿ ನೋಡ್ಕೊಂಡ್ರು ಬಂದಿರೋರನ್ನ.
ಆಯ್ತು ಸರ್, ಆಯ್ತು sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.